ಸರ್ವ ಸದಸ್ಯರ ಸಭೆ ಕರೆದಿದ್ರು. ಸಭೆಗೆ ನಾವು ಒಳಗೆ ಬರ್ತಾನೆ ಇದ್ದೀವಿ. ಸಭೆಗೆ ಅಷ್ಟೊತ್ತಿಗೆ ಘೋಷಣೆ ಮಾಡ್ತಾರೇನೋ ಆಡಳಿತಾಧಿಕಾರಿಯವರು. ಸಭೆಗೆ ಚರ್ಚೆಗೂ ಅವಕಾಶ ಕೊಡಲಿಲ್ಲ. ಆಮೇಲೆ ಬೊಮ್ಮ ಇದೇನೋ ಆರುನೂರ ಐವತ್ತು ನೂರ ಇಪ್ಪತ್ತೇನೋ ಮಾಡ್ತಾರೆ. ಇನ್ನು ಆಚೆ ಜನ ಆಚೆನೇ ಇದ್ದಾರೆ, ಹೊರಗಿನ ಜನ ಹೊರಗೆ ಇದ್ದಾರೆ. ನಾವು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸಭೆ ಒಳಗೆ ಬರ್ತಾನೆ ಇದ್ದೀವಿ. ಡೆಲಿಗೇಟ್ ಆಗಿ ಸಭೆ ಮುಕ್ತಾಯ ಮಾಡ್ತಾರೆ. ಇದು ಅಸಿಸ್ಟೆಂಟ್ ಕಮಿಷನರ್, ಆಡಳಿತಾಧಿಕಾರಿ ನೀವು ಉತ್ತರ ಕೊಡಬೇಕು
ಏನಾಯ್ತು ಸ್ವಾಮಿ
ಸರ್. ನಾನು ಹೇಳ್ತಾ ಇದ್ದೆ, ನಾವು ಸಭೆ ಒಳಗೆ ಬರೋಷ್ಟೊತ್ತಿಗೆ ಸಭೆ ಮುಗಿದವ್ರು ಏನು ಹೇಳೋದೇನು ಅದಕ್ಕೆ ಸರ್?
ತೀರ್ಪು ಲಾಸ್ಟಿಗೆ ಏನು ಡಿಸಿಷನ್ ಏನಾಯ್ತು ಸರ್?
ನಾವು ಸಭೆ ಒಳಗೆ ಬರೋಷ್ಟೊತ್ತಿಗೆಲ್ಲ ಮುಗಿದು ಬಿಟ್ಟಿದ್ರೆ ನಾವೇನು ಗೊತ್ತಾಗಿಲ್ಲ
ನಿಮ್ಗೆ ಗೊತ್ತೇ ಆಗಿಲ್ಲ ಏನಾಯ್ತು ಅಂತ.
ಸರ್. ಈಗ ಅವ್ರು ಹೇಳ್ತಾ ಇದ್ದಾರೆ, ಈಗ ರಮಣ. ಎಸ್ ಎನ್ ಅವ್ರು ಹೇಳಿದ್ರು ಮಿಂಗಲ್ ಆಗಿದ್ದಾರೆ ಆಡಳಿತ.
ಸರ್. ನನಗೆ ಅದೆಲ್ಲ ಗೊತ್ತಿಲ್ಲ. ನಾವು ಡೆಲಿಗೇಟ್ಸ್ ನಾವೆಲ್ಲ ಬರೋಷ್ಟೊತ್ತಿಗೆ
ಅಲ್ಲ, ಸಾಮಾನ್ಯ ಸಭೆ ಅಂತ ಚರ್ಚೆಗೆ ಅವಕಾಶ ಕೊಡ್ಬೇಕು.
ಸರ್, ನಾನು ಹೇಳ್ತಾ ಡೆಲಿಗೇಟ್ಸು ನಾವೆಲ್ಲ ಒಳಗೆ ಬಂದ್ವಿ. ಒಳಗೆ ಬರೋಷ್ಟೊತ್ತಿಗೆ ಸಭೆ ಮುಗಿದೋಗಿದೆ ಅಂದರೆ ನಾವೇನು ಹೇಳೋಕ್ಕಾಗ್ತದೆ ಹೇಳಿ
ಮತ್ತೆ ಮಾಜಿ ಅಧ್ಯಕ್ಷನ್ ಸರ್, ಎಲ್ಲ ಒಪ್ಪಿಗೆ ಸಿಕ್ಕೋಯ್ತು ಅಂತ ಅಂದ್ರು.
ಸರ್? ನಾನು ಹೇಳೋದು, ನಾನು ಒಬ್ಬರ ಬಗ್ಗೆ ಇಲ್ಲಿ ಮಾತಾಡೋಕ್ಕೆ ರೆಡಿ ಇಲ್ಲ. ನಾನು ಒಬ್ಬ ಅಧ್ಯಕ್ಷನಾಗಿ ಸಭೆ ಒಳಗೆ ಬಂದಾಗ, ನಾನು ನಮ್ಮ ಸ್ನೇಹಿತರ ಒಳಗೆ ಬಂದಾಗ ಸಭೆ ಮುಕ್ತಾಯ ಆಗಿದೆ ಅಂದ್ಕೊಂಡು ಹೋಗ್ತಾ ಇದ್ರೆ ನಾವೇನು ಹೇಳೋಕ್ಕಾಗ್ತದೆ ಸರ್?
ನೀವು ಲೇಟಾಗಿ ಬಂದ್ರ ಸರ್?
ಇನ್ ಟೈಮಲ್ಲಿ ಇದ್ವಿ ಸರ್, ಒಳಗೆ ಬರ್ತಾ ಇದ್ವಿ. ಇನ್ನು ಆಚೆ ಕಡೆ ನೂರಾರು ಜನ ಇದ್ದಾರೆ ಸರ್ ಅಲ್ಲಿ.
ಆಯ್ತು,
ಸರ್, ನೀವು ಹೇಳ್ತಾ ಇದ್ದೀರಿ ಅವ್ರು ಏಯ್ಟಿ ಪರ್ಸೆಂಟ್ ಬೆಂಬಲ ಸಿಕ್ಕಿದೆ. ಬೆಂಬಲ ಸಿಕ್ಕಿದೆ.
ಸರ್, ನಾನು ಹೇಳ್ತಾ ಇರೋದು, ನಾನು ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಅವ್ರಿಗೆ ಸಭೆ ನಡೆಸಿದಾಗ ಸಭೆ ಗಮನಕ್ಕೆ ತರಬೇಕಾಗಿತ್ತು, ಚರ್ಚೆಗೆ ಅವಕಾಶ ಕೊಡಬೇಕಾಗಿತ್ತು ಹೈಕೋರ್ಟ್ ನಿರ್ದೇಶನ ಪ್ರಕಾರ. ನಾವು ಒಳಗೆ ಬರ್ತಾ ಇರಬೇಕಾದ್ರೆ ಸಭೆ ಮುಕ್ತಾಯ ಆಗಿದೆ, ನಾವೇನು ಹೇಳೋಕ್ಕಾಗ್ತದೆ
ಚರ್ಚೆಗೆ ಅವಕಾಶ.
ಈಗ ಹೈಕೋರ್ಟ್ ನಿರ್ದೇಶನದ ಮುಖಾಂತರ ಏನು ನಡೆದಿಲ್ವಾ ಅಂತ.
ಅದೇ ನಿಮ್ದು ನಿಮ್ಮ ನಿಮ್ದು ನಡೆ ಏನು ನಡೆ ನಿಮ್ಮ ನಡೆ ಏನಾಗಾರ ಈ ರೀತಿ ಆದ್ರೆ?
ಹಾಂ ಸರ್, ನಾನು ಹೇಳ್ತಾ ಇರೋದು ಸಹಕಾರಿಯಾಗಿ ನಾನು ಹೇಳ್ತಾ ಇರೋದು ಮುಕ್ತವಾಗಿ ಚರ್ಚೆಗೆ ಅವಕಾಶ ಕೊಡ್ಬೇಕು ಅಷ್ಟೇ ನಾನು ಹೇಳ್ತಾ ಇರೋದು. ಪರ ವಿರೋಧ ನಾನು ಹೇಳ್ತಾ ಇಲ್ಲ. ಮುಕ್ತ ಅವಕಾಶ ಕೊಟ್ಟಿಲ್ಲ ಅಷ್ಟೇ
ಹೈಕೋರ್ಟ್
ಹಂಗಾಗಿ ಸರಿ ಸರಿ ಇಲ್ಲ ಹಾಗಾದ್ರೆ.
ಸರ್. ಮುಕ್ತ ಮುಕ್ತ ಅವಕಾಶ ಕೊಟ್ಟಿಲ್ಲ ಅಂದಮೇಲೆ ಅದಕ್ಕೆ ಅರ್ಥ ಏನು ಹೇಳಿ?
ನಿರ್ದೇಶನದಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ.